ಬೆಳಗಿನ ನನ್ನ ರೋಟೀನ್ ಮಧ್ಯಾಹ್ನವರೆಗೂ ಹೇಗಿರುತ್ತೆ ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಒಂದು ಸೈಡ್ ಬಿಸಿನೀರು, ಒಂದು ಸೈಡ್ ಹಾಲು. ನನ್ನ ಮಗಂಗೆ ಹಾಲು, ನನಗೆ ಮತ್ತು ನನ್ನ ಮಗಂಗೆ ನೀರು. ನನ್ನ ಮಗಂಗೆ ಬಿಸಿನೀರೇ ಹಾಕಿ ಕಳ್ಸೋದು ನಾನು ಸ್ಕೂಲ್ಗೆ ಬಾಟಲ್ಗೆ. ಅಷ್ಟರಲ್ಲಿ ಅವನು ನನ್ನ ಜೊತೆನೇ ಎಬ್ಬಿಸ್ದೆ. ಅವನಿಗೆ ಲೇಜಿ ಮೂಡಲ್ಲಿ ಬರ್ತಾಯಿದ್ದಾನೆ, ಅಮ್ಮ ಎದ್ದೊಳ್ಬೇಕಾ ಅಂತ ಅಂತಂದ್ಬಿಟ್ಟು ಎದ್ದು ಬಂದು ದೇವ್ರ ಮುಖ ನೋಡಿಬಿಟ್ಟು ಅವನಿಗೆ ಓದಿಸೋಕೆ ಕೂರಿಸ್ತೀನಿ. ಅವನು ಹಿಂಗೇ ಎದ್ದು ನನ್ನ ಜೊತೆನೇ ಎದ್ದು ಓದೋಕ್ಕೆ ಟ್ರೈ ಹೋಗ್ತಾನೆ ಅವನು. ಯಾಕಂತಂದರೆ ಈ ಟೈಮಲ್ಲಿ ಓದೋದ್ರಿಂದ, ಬೆಳಗ್ಗೆ ಟೈಮ್ ಓದೋದ್ರಿಂದ ಸ್ವಲ್ಪ ತಲೆಯಲ್ಲಿ ಮೈಂಡಲ್ಲಿ ಉಳ್ಕೊಳ್ಳುತ್ತೆ ಓದಿದ್ದು ಅಂತಂದ್ಬಿಟ್ಟು. ಅದಲ್ದೇ ಅವ್ನು ಟ್ಯೂಷನ್ ಹೋಮ್ವರ್ಕ ನೈಟ್ ಮಾಡಲ್ಲ ಅವನು, ಇದೇ ಟೈಮಲ್ಲಿ ಮಾಡೋದು, ಬೆಳಗ್ಗೆ ಟೈಮಲ್ಲೇ. ನೈಟ್ ಹೊತ್ತು ಮನ್ಸ್ಬಿಡ್ತೀವಿ ಅವನ್ನ, ಎದ್ದು ಮಾಡಪ್ಪ ಸ್ವಲ್ಪ ಇದಾಗಿರುತ್ತೆ, ಅವನಿಗೂ ಸ್ವಲ್ಪ ಫ್ರೀ ಸಿಗುತ್ತೆ ಅಂತಂದ್ಬಿಟ್ಟು ನೈಟ್ ಮನ್ಸಿ ಬೆಳಗ್ಗೆ ಎಬ್ಬಿಸಿ ಓದಿಸ್ತಿದ್ದೀನಿ. ನೋಡಿ, ನಾನು <laughs> ವೀಡಿಯೋ ಮಾಡ್ತಾಯಿರೋದು ನೋಡ್ಬಿಟ್ಟು ಅಮ್ಮ ವೀಡಿಯೋ ಮಾಡ್ತಾಯಿದ್ದೀಯ ಅಂದ್ಬಿಟ್ಟು ಹಾಯ್ ಮಾಡ್ತಾಯಿದ್ದಾನೆ ಅವನು. ಹಾಯ್ ಅಂತ ಅಂದ್ಬಿಟ್ಟು ಅವ್ನ ಪಾಡಿಗೆ ಅವ್ನು ಓದುತ್ತಾನೆ. ಏನು ಹಂಗೆ ಹಿಂಗೆ ಅನ್ನಲ್ಲ ಅವನು, ಅವ್ನ ಪಾಡಿಗೆ ಅವನು ಓದ್ ಓದ್ಕೋತಾನೆ. ಅಷ್ಟರಲ್ಲಿ ನಾನು ಅವನಿಗೆ ಲಂಚ್ ಬಾಕ್ಸ್ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಚಪಾತಿ ಮತ್ತು ಚಪ್ರದ ಅವರೆಕಾಯಿ ಪಲ್ಯ ಮಾಡೋಣ ಅಂತ ಬಂದೆ. ಒಂದು ಬೌಲ್ಗೆ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಚಪಾತಿ ಹಿಟ್ಟು, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿದ್ ಮಿದ್ದು ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಯಾಕಂದರೆ ಫಸ್ಟೇ ಪಲ್ಯ ಮಾಡೋಷ್ಟರಲ್ಲಿ ಚ ಚಪಾತಿ ಹಿಟ್ಟನ್ನು ಮಿದ್ದು ಮಾಡಿಕೊಂಡ್ರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಮಿದ್ದು ಮಾಡ್ಕೊತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗ ಬಂದು ವೀಡಿಯೋ ಮಾಡ್ತಾಯಿದ್ದೀಯಮ್ಮ ಇದನ್ನು ಅಂತ ಅಂದ್ಬಿಟ್ಟು ರೇಗಿಸ್ತಾ ಇದ್ದಾನೆ. ನಾನು ವೀಡಿಯೋ ಮಾಡ್ಕೊಡ್ತೀನಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಆಯ್ತು ಅಂದ್ಬಿಟ್ಟು ಅವನೂ ಓದೋಕೆ ಓದಕ್ಕೆ ಓದೋಕೆ ಕೂತ್ಕೊಳ್ಳಪ್ಪ ನೀನು, ನಾನು ಮಿದ್ಕೋತೀನಿ, ನಾನು ಮಾಡ್ಕೋತೀನಿ ವೀಡಿಯೋನ ಅಂತ ಅಂದ್ಬಿಟ್ಟು ಅವ್ನ ಪಾಡಿಗೆ ಅವನು ಓದಿಸೋಕೆ ಕೂರಿಸ್ಬಿಟ್ಟು ನಾನು ಚಪಾತಿ ಹಿಟ್ಟನ್ನು ಮಿದಿತಾ ಇದ್ದೀನಿ. ಚಪಾತಿ ಹಿಟ್ಟನ್ನು ಚೆನ್ನಾಗಿ ಮಿದೋದ್ರಿಂದ ಸಾಫ್ಟ್ನೆಸ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿದ್ದು ನೀರು ಹಾಕ್ಕೊಂಡು ಸ್ವ ಸ್ವಲ್ಪನೇ ನೀರು ಹಾಕ್ಕೊಂಡು ಎಷ್ಟು ಬೇಕಷ್ಟು ಚಪಾತಿಗೆ ಹಿಟ್ಟಿಗೆ ನೀರು ಹಾಕ್ಕೊಂಡು ಮಿದೋದ್ರಿಂದ ತುಂಬ ಸಾಫ್ಟ್ ಬರ್ತದೆ. ಚಪಾತಿ ಹಿಟ್ಟು ಮಿದ್ದು ಮಡಗಿ ಇದನ್ನು ನೈಟ್ನೇ ನೈಟೇ ನಾನು ಬಿಡಿಸಿ ಮಡ್ಕೊಂಡಿದ್ದೀನಿ ಚಪ್ರದ ಅವರೆಕಾಯಿನ. ಅದು ಬೇಕಾಗಿರೋದು ಸಾಮಗ್ರಿ ಇಷ್ಟೇ: ಚಪ್ರದ ಅವರೆಕಾಯಿ, ಟೊಮೊಟೊ, ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು. ಸ್ವಲ್ಪ ಜಾರಿಗೆ ಕಾಯಿ ಮತ್ತು ಹುರ್ಗಡ್ಲೆ ಹಾಕೊಂಡು ಹಾಕೋತಾ ಇದ್ದೀನಿ ರುಬ್ಬೋಕ್ಕೆ ಅಂತ ಅಂದ್ಬಿಟ್ಟು. ಬೇರೆ ಏನು ಬೇಕಾಗಿಲ್ಲ ರುಬ್ಬೋಕ್ಕೆ, ಸ್ವಲ್ಪ ಕಾಯಿ ಹುರ್ಗಡ್ಲೆ ಅಷ್ಟೇ. ಅದನ್ನು ರುಬ್ಬೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಈ ಸೈಡ್ ಬಂದು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಫ್ಟ್ನೆಸ್ ಬರಲಿ ಅಂತ ಅಂದ್ಬಿಟ್ಟು ಸಾಫ್ಟ್ ಆಗೋವರೆಗೂ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಅದು ಸ್ವಲ್ಪ ಟೊಮೊಟೊ ಹಣ್ಣು, ಒಂದು ಟೊಮೊಟೊ ಹಣ್ಣು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಟೊಮೊಟೊ ಹಣ್ಣು ಹಾಕ್ಕೋತಾ ಇದ್ದೀನಿ. ಟೊಮೊಟೊ ಹಣ್ಣು ಹಾಕ್ಕೊಂಡು ಸ್ವಲ್ಪ ಮೆತ್ತಗಾಗೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಒಂದು ಟೊಮೊಟೊ ಆದರೆ ಸಾಕಾಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಸಾಫ್ಟ್ನೆಸ್ ಬರೋವರೆಗೂ. ಇದಕ್ಕೆ ಸಹ ಇವಾಗ ಚಪ್ರದ ಅವರೆಕಾಯಿ ಹಾಕ್ಕೊಳ್ಳೋದು. ನಾನು ಇದನ್ನು ಚೆನ್ನಾಗಿ ಬಿಡಿಸಿ ತೊಳೆದು ಮಡಿಕೊಂಡಿದ್ದೀನಿ ಚಪ್ರದ ಅವರೆಕಾಯಿನ.
ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಎಣ್ಣೆಯಲ್ಲೇ ಫ್ರೈ ಮಾಡೋದ್ರಿಂದ ಸೊ ಚೆನ್ನಾಗಿ ಬೆಂದೋಗುತ್ತೆ. ಅರ್ಧ ಬ ಅರ್ಧಕ್ಕರ್ಧ ಇಲ್ಲೇ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೋದು ನಾವು, ಚೆನ್ನಾಗಿ ಬೇಯಿಸ್ಕೋಬೋದು ಎಣ್ಣೆಯಲ್ಲೇ. ಇದಕ್ಕೆ ಸ ಚೆನ್ನಾಗಿ ಇದನ್ನು ಪ್ಲೇಟ್ ಮುಚ್ಚಿ ಇವಾಗ ಸ್ವಲ್ಪ ಮೀಡಿಯಮ್ ಉರಿನಲ್ಲಿ ಒಂದು ಹತ್ತು ನಿಮಿಷ ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ಮಸಾಲೆ ರುಬ್ಕೊಳ್ಳೋಣ ನಾವು. ಮಸಾಲೆಗೆ ಗೊತ್ತಲ್ಲ, ಕಾಯಿ ಮತ್ತು ಹುರ್ಗಡ್ಲೆ, ಸ್ವಲ್ಪ ನೀರು, ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಇವಾಗ ಇವಾಗ ಪೇಸ್ಟ್ ಆಗಿದೆ. ಇವಾಗ ಪ್ಲೇಟ್ ಎತ್ತಿ ನೋಡಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಯಲ್ಲಿ, ಅರ್ಧಕ್ಕರ್ಧ ಬೆಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ, ಇದಕ್ಕೆ ಸ್ವಲ್ಪ ಅರಿಶಿನ, ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ನಿಮಗೆ ನಾವು ಖಾರಕ್ಕೇನು ಮಸಾಲೆಗೆ ಹಾಕಿಲ್ವಲ್ಲ ಮೆಣಸಿನ್ಕಾಯಿ ಎಲ್ಲ, ಅದಕ್ಕೆ ನಿಮಗೆ ನಮಗೆ ಎಷ್ಟು ಬೇಕು ಖಾರಕ್ಕೆ ತಕ್ಕನಾಗೆ ಖಾರ ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ ಒಂದು ಅರ್ಧ ಟೇಬಲ್ ಸ್ಪೂನು, ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡು ಸ್ವಲ್ಪ ಹಂಗೇ ಫ್ರೈ ಮಾಡಿಕೊಂಡು ಇವಾಗ ಮಸಾಲೆ ರುಬ್ಬಿಟ್ಕೊಂಡಿದ್ದೀವಲ್ಲ ಆ ಮಸಾಲೆನ ಹಾಕ್ಕೋಬೇಕು. ಇವಾಗ ಹಾಕ್ಕೋತಾ ಇದ್ದೀನಿ ಮಸಾಲೆನ. ಮಸಾಲೆ ಎಲ್ಲ ಚೆನ್ನಾಗಿ ಹಾಕ್ಕೊಂಡು ಇವಾಗ ಜಾರೆಲ್ಲ ತೊಳ್ಕೊಂಡು ಅದೇ ಮಸಾಲೆ ಇರುತ್ತಲ್ಲ ಅದೆಲ್ಲ ಅದ್ರ ನೀರು ಹಾಕ್ಕೊಂಡು ನಮಗೆ ಎಷ್ಟು ತಿಕ್ನೆಸ್ ಬೇಕು ಅಷ್ಟನ್ನು ಇವಾಗ ನಾವು ಆ್ಯಡ್ ಮಾಡ್ಕೋಬೋದು. ರುಚಿ ಮತ್ತು ನೀರನ್ನ ಈ ಟೈಮಲ್ಲಿ ಎಷ್ಟು ತಿಕ್ನೆಸ್ ಬೇಕು ಅಷ್ಟನ್ನು ಹಾಕ್ಕೊಂಡು ಇವಾಗ ಫ್ರೈ ಎಲ್ಲನೂ ಒಂದು ಮಿಕ್ಸ್ ಕೊಡೋಣ. ನೋಡ್ತಾ ಇರ್ಬೋದು, ಈ ತಿಕ್ನೆಸ್ಸಲ್ಲಿದ್ದರೆ ಸಾಕು. ಇಷ್ಟು ತಿಕ್ನೆಸ್ ಸಾಕು. ಅದನ್ನು ಇವಾಗ ಒಂದು ಒಂದು ಹತ್ತು ನಿಮಿಷ ಪ್ಲೇಟ್ ಮುಚ್ಚಿ ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಳ್ಳೋಣ. ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನನ್ನ ಮಗನ ಫೇವ್ರೇಟು. ಈಗ ಸ್ವಲ್ಪ ದಿವಸದಿಂದ ಅವನಿಗೆ ಫೇವ್ರೇಟ್ ಆಗಿದೆ ಇದು. ತುಂಬ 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 ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ಸ್ ಮಾಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದು ಮುಗೀತು, ಪಲ್ಯ ಎಲ್ಲ ಆಯಿತು. ಅಷ್ಟರಲ್ಲಿ ಚಪಾತಿ ಮಾಡೋಣ, ಲೇಟಾಗೋಗ್ಬಿಡ್ತು ಅವನಿಗೆ. ನಮ್ಮ ಹಸ್ಬೆಂಡ್ ಇಲ್ಲ, ಎಲ್ಲ ಹೊರಗಡೆ ಹೋಗಿದ್ದಾರೆ. ಅವರು ಅವ್ರು ಇಲ್ದಿರೋಕ್ಕೆ ಇವಾಗ ನಾನೇ ಸ್ನಾನ, ಒಂದು ಒಂದು ಅಡುಗೆ ಮತ್ತು ಅವ್ನು ರೆಡಿ ಮಾಡೋದೆಲ್ಲ ನನ್ನದೇ ಇವಾಗ. ಅದಕ್ಕೆ ಬೇಗ ಬೇಗ ಚಪಾತಿ ಒತ್ಕೊಂಡು ಚಪಾತಿ ಮಾಡಿ ಇಟ್ಕೋತಾ ಇದ್ದೀನಿ. ಬೇಗ ಬೇಗ ಮಾಡಿಬಿಟ್ಟು ಅವನಿಗೆ ಸ್ವಲ್ಪ ಸ್ನಾನ ಮಾಡ್ಸೋಣ, ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಎಲ್ಲ ಆಯಿತು. ಅವ್ನ ಬಾಕ್ಸ್ಗೆಲ್ಲ ರೆಡಿ ಮಾ ರೆಡಿ ಮಾಡ್ತಾಯಿದ್ದೀನಿ. ಬಾಕ್ಸ್ಗೂ ಹಾಕಬೇಕು. ನೋಡ್ತಾ ಇರ್ಬೋದು, ಅವ್ನು ಎಬ್ಬಿಸ್ತಾ ಇದ್ದೀನಿ, ಬಾರೋ ಸ್ನಾನ ಮಾಡು ಅಂತ ಅಂದ್ಬಿಟ್ಟು. ಅವನು ಅಮ್ಮ ಇನ್ನೊಂದು ಸ್ವಲ್ಪ ಅಮ್ಮ ಆಗೋಯ್ತಮ್ಮ ಆಗೋಯ್ತಮ್ಮ ಅಂತ ಇದ್ದಾನೆ. ಅವನ್ನ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬರ್ತೀನಿ ಇವಾಗ, ಇನ್ನೊಂದು ಸ್ವಲ್ಪ ಅಂತ ಇದ್ದಾನೆ, ಬಾರೋ ಬಾರೋ ಅಂತ ಇದ್ರು. ಇವಾಗ ಸ್ನಾನ ಮಾಡಿಸ್ಕೊಂಡು ಕರ್ಕೊಬರ್ತೀನಿ ಅವನ್ನ. ಬನ್ನಿ, ಸ್ನಾನ ಮಾಡಿಸ್ಕೊಂಡು ಕರ್ಕೊಬಂದು ಸಿಗ್ತೀನಿ ನಿಮಗೆ. ನೋಡ್ತಾ ಇರ್ಬೋದು, ಬಂದ ಅವನು, ಸ್ನಾನ ಮಾಡ್ಕೊಂಡು ಬಂದ. ಬಂದ ತಕ್ಷಣ ಅವನು ಫಸ್ಟ್ ಹೋಗೋದೇ ದೇವ್ರ ಮನೆಗೆ. ಅವನು ದಿನ ರೊಟೀನೇ ಅವನದು, ಸ್ನಾನ ಮಾಡ್ಕೊಬಂದು ದೇವ್ರಿಗೆ ನಮಸ್ಕಾರ ಹಾಕೋದು ಅವ್ನ ರೊಟೀನು. ಎದ್ದು ದೇವ್ರಿಗೆಲ್ಲ ಸ್ತೋತ್ರ ಎಲ್ಲ ಹೇಳಿ ನಮಸ್ಕಾರ ಹಾಕ್ಬಿಟ್ಟು ಅಡ್ಡ ಬಿದ್ದುಬಿಟ್ಟು ಬರ್ತಾನೆ ಅವನು. ಬಂದ ಅಡ್ಬಿಟ್ಟೆಲ್ಲ ಬಂದು ಇವಾಗ ಅವ್ನು ರೆಡಿ ಮಾಡಿ ನೋಡಿ ಇವಾಗ ಚಪಾತಿ ಮತ್ತು ಚಪ್ರದ ಅವರೆಕಾಯಿ ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ಇವಾಗ ನೋಡಿ ಅವನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಚಪ್ರದ ಅವರೆಕಾಯಿ ಅಂದರೆ ತುಂಬ ಇಷ್ಟ ಅವನಿಗೆ, ಚಪಾತಿ ಜೊತೆ ಅವ್ನ ಫೇವ್ರೇಟು ಅಂತ ಹೇಳಿದ್ದೀನಲ್ಲ, ತುಂಬ ಇಷ್ಟ ಅವನಿಗೆ. ಇವಾಗ ನೋಡಿ ಹೆಂಗಂತಾನೆ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ತಿನ್ನೋಕೆ ಮುಂಚೆನೇ ಸೂಪರ್ ಅಮ್ಮ ಅಂತಾನೆ ಅವನು, ಇನ್ನೂ ಒಗ್ದೇ ಇರಲ್ಲ, ಸೂಪರ್ ಅಮ್ಮ ಅಂತಂತಾನೆ. ನೋಡಿ ಸೂಪರ್ ಅಮ್ಮ ಅಂತಾನೆ. ಆಯಿತು, ಅವ್ನು ಪ್ಲೇಟ್ ಆಯಿತು, ಅವನಿಗೂ ರೆಡಿ ಮಾಡಿಕೊಂಡು, ಅವರಪ್ಪ ಇರಲಿಲ್ಲಲ್ಲ, ಇಲ್ಲೇ ಸ್ವಲ್ಪ ದೂರನೇ ಅವ್ನ ವ್ಯಾನ್ ಬರೋದು, ಸ್ಕೂಲ್ ವ್ಯಾನು. ಕರ್ಕೊಂಡು ಹೋಗ್ತಾಯಿದ್ದೀನಿ, ಬಿಟ್ಬಿಟ್ಟು ಬರೋಣ ಅಂತ ಅಂತಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಬಿಟ್ಟು ಬರೋಣ. ಬಿಟ್ಬಿಟ್ಟು ಬರ್ತೀನಿ. ಅಷ್ಟರಲ್ಲಿ ಬಿಟ್ಬಿಟ್ಟು ಬಂದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದರು, ಹೊರಗಡೆ ಹೋಗಿದ್ರಲ್ಲ, ಹಾಗೆ ಮಾರ್ಕೆಟಿಂದ ಬಂದರು. ಹಾಗೆ ತರಕಾರಿ ಹಾಲು ತಂದಿದ್ದರು. ತರಕಾರಿಯನ್ನು ತಂದು ಫ್ರೆಶ್ ಆಗಿತ್ತು ಅಂತ ಅಂದ್ಬಿಟ್ಟು ಮಾರ್ಕೆಟ್ಗೆ ಹೋಗಿದೆ ಅಂತ. ನಮ್ಗೆ ಸಿಗೋದೇ ಈಗ ಟೈಮು. ನನ್ನ ಮಗ ಹೋದ್ಮೇಲೆ ನಮ್ಗೆ ಫ್ರೀ ಆಗೋದು. ಅವರು ನಾನು ಕಾಫಿ ಮಾಡಿಕೊಂಡು ಮಾತಾಡಿಕೊಂಡು ಸ್ವಲ್ಪ ಟೈಮು ಸ್ಪೆಂಡ್ ಮಾಡುವೆ. ಅವರು ಆಫೀಸ್ಗೆ ಹೊರಡಬೇಕು, ಅದಕ್ಕೆ ಅವ್ರಿಗೂ ಕಾಫಿ ಮಾಡಿ ಇದೇ ಟೈಮ್ ಸಿಗೋದು ನಮಗೆ. ನನ್ನ ಮಗ ಹೋದ್ಮೇಲೆ ಸ್ವಲ್ಪ ಫ್ರೀ ಆಗುತ್ತೆ ನಮಗೆ. ಅದುವರೆಗೂ ಸ್ವಲ್ಪ ಬ್ಯುಸಿ ಇರ್ತೀವಿ ನಾವು, ಅವ್ನು ಹೋಗೋವರೆಗೂ ಏಯ್ಟ್ ಓ ಕ್ಲಾಕ್ವರೆಗೂ ಬ್ಯುಸಿ ಇರ್ತೀವಿ. ಇಬ್ಬರು ಕಾಫಿ ಕೊಟ್ಬಿಟ್ಟು ಅವರು ಹೊರಟರು. ನಾನು ತಿಂಡಿ ತಿಂದು ಅವ್ರು ತಂದಿದ್ರಲ್ಲ ಅದನ್ನು ತರಕಾರಿ ಹಣ್ಣು ಎಲ್ಲನೂ ಫ್ರೆಶ್ ಆಗಿತ್ತು ಅಂತ ತಂದಿದ್ರು ಹೊರಗಡೆ ಹೋಗಿರೋದಕ್ಕೆ. ಆಪಲ್ಲು ಮತ್ತು ಸ್ಟ್ರಾಬೆರಿ ಮ ನನ್ನ ಮಗನಿಗೆ ಬಾಕ್ಸ್ಗೆಲ್ಲ ಬೇಕು ಅಂತ ಅಂದ್ಬಿಟ್ಟು ತಂದಿದ್ದರು. ಅದೆಲ್ಲನೂ ತೊಳೆದು ಫ್ರಿಜ್ಗೆ ಎತ್ತಿಡೋಣ, ಬಿಡಿಸಿ ಎಲ್ಲ ನೀಟ್ ಮಾಡಿಬಿಟ್ಟು ಇಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಬಿಡಿಸ್ತಾ ಇದ್ದೀನಿ ನೀಟಾಗಿ. ಹಣ್ಣು ಮತ್ತು ಕ್ಯಾರೆಟು ಕ್ಯಾ ಮತ್ತು ಬೀಟ್ರೋಟು ಎಲ್ಲ ತಂದಿರೋದೆಲ್ಲನೂ ಫ್ರಿಜ್ಗೆಲ್ಲ ಎತ್ತಿಟ್ಟು ಕ್ಲೀನ್ ಮಾಡಿ ಎತ್ತಿಟ್ಟು, ಹಣ್ಣೆಲ್ಲನೂ ಎತ್ತಿಟ್ಟು, ಫ್ರಿಜ್ಗೆ ಸ್ಟ್ರಾಬೆರಿ ಎಲ್ಲ ಎತ್ತಿಟ್ಟು, ಹಣ್ಣೆಲ್ಲನೂ ಅರೇಂಜ್ ಮಾಡಿ ಎತ್ತಿಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಸ್ವಲ್ಪ ಈಗ ಫ್ರೀ ಆಗುತ್ತೆ ನನಗೆ. ಹಣ್ಣೆಲ್ಲ ಎತ್ತಿ ತರಕಾರಿ ಎಲ್ಲ ಎತ್ತಿಟ್ಬಿಟ್ಟು ಏನು ಮಾಡ್ತೀನಿ, ಇದು ನನ್ನ ಬೆಳಗಿಂದ ಮಧ್ಯಾಹ್ನದವರೆಗಿನ ರೋಟೀನ್ ಆಗಿರುತ್ತೆ, ಬ್ಯುಸಿ ರೊಟೀನ್ ಆಗಿರುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡಿ ಇಷ್ಟಪಡ್ತಾ ಇದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.